Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು ರಮ್ಯಾ. ನಾವು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಫುಲ್ ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ ಅನ್ನೋದನ್ನ ನಾನು ಮುಂಚೆ ತೋರಿಸಿದ್ದೀನಿ, ನನ್ನ ವಿಡಿಯೋದಲ್ಲೇ ನೋಡಿದ್ದೀರಾ ಯಾವ ದೇವಸ್ಥಾನ ಅನ್ನೋದನ್ನ. ಮುಂದೆ ನೋಡ್ತಾ ಹೋಗಿ ಯಾವ ದೇವಸ್ಥಾನ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಫ್ಯಾಮಿಲಿ ಹೋಗ್ತಾ ಇದ್ದೀವಿ, ಅಪ್ಪ ಅಮ್ಮ ಸಮ್ಮು ಸಮ್ಮು ಹಾಯ್ ಹೇಳು.
ಹಾಯ್.
ಅಪ್ಪ ಅಮ್ಮ ಸಮ್ಮು ಹಸ್ಬೆಂಡ್ ಡ್ರೈವ್ ಮಾಡ್ತಾ ಇದ್ದಾರೆ. ಹಾಯ್ ಮಾಡ್ರಿ.
ಆಯ್ತು.
ಹುಣಸೂರು ಮೇಲೆ ಹೋಗ್ತಾ ಇದ್ದೀವಿ. ಹೊರಟಿದ್ದು ಸ್ವಲ್ಪ ಲೇಟೇ ಆಯಿತು. ಬೇಗ ಹೊರಟಿದ್ರೆ ಬೇಗ ರೀಚ್ ಆಗ್ಬೋದಾಗಿತ್ತು. ಅದಕ್ಕೆ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ದೇವಸ್ಥಾನ ತೋರಿಸ್ತೀನಿ ಮುಂದೆ. ಹುಣಸೂರು ಮೇಲೆ ಹೋಗ್ತಾ ಇದ್ದೀವಿ. ಇನ್ನೂ ನಾವು ಒಂದು ಅರ್ಧ ಜರ್ನಿ ಕಂಟಿನ್ಯೂ ಮಾಡಬೇಕು. ನೀವು ಹೋದ್ಮೇಲೆ ದೇವಸ್ಥಾನ ಯಾವುದು ದೇವಸ್ಥಾನ ಎಲ್ಲವನ್ನ ನೋಡ್ತೀರಾ. ಹಾಗೆ ದೇವಸ್ಥಾನ ಹೇಗೆಲ್ಲ ಇದೆ ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ. ಈಗ ಹೊಸ ವ್ಯೂವರ್ಸ್ ಇರ್ತೀರಾ, ಅವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ದೇವಸ್ಥಾನನ ಪೂರ್ತಿಯಾಗಿ ನಾನು ತೋರಿಸ್ತೀನಿ. ಹಾಗೆ ದೇವಸ್ಥಾನದ ಮಹಿಮೆ ಕೂಡ ನಾನು ಹೇಳ್ತೀನಿ. ವಿಡಿಯೋನ ನೋಡ್ತಾ ಹೋಗಿ, ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ.
ಏನು?
ಏನ್ ಮಾತಾಡ್ತಿ?
ಫಾರೆಸ್ಟ್ ಅಲ್ಲಿ ಇದ್ದೀವಿ.
ಎಲ್ಲಿಗೆ ಹೋಗ್ತಾ ಇದೆಯಾ ಸಮ್ಮು?
ಮಡಿಕೇರಿ.
ಮಡಿಕೇರಿ
ಮತ್ತೆ
ಸಿದ್ದಾಪುರ.
ಏನು ಹೇಳ್ದಂಗೆ ಕರ್ಕೊಂಡು ಹೋದ ಪಾಪ ಹುಡುಗನ ಅಂತ ಹೇಳ್ತಾರೆ ಎಲ್ಲರೂ.
ಸಮು ದೇವಸ್ಥಾನಕ್ಕೆ ಹೋಗ್ತಾ ಇದ್ಯಾ? ಖುಷಿ ಇದ್ಯಾ? ಟ್ರಾವೆಲಿಂಗ್ ಖುಷಿ ಇದ್ಯಾ? ಹೆಂಗಿದೆ ರೋಡ್ ಜರ್ನಿ ಹೆಂಗಿದೆ?
ಚೆನ್ನಾಗಿದೆ.
ಏನಿದೆ ಸುತ್ತಮುತ್ತ?
ಸುತ್ತಮುತ್ತ ಫಾರೆಸ್ಟ್ ಇದೆ.
ಫಾರೆಸ್ಟ್ ಇದೆ. ಫಾರೆಸ್ಟ್ ಚೆನ್ನಾಗಿದ್ಯಾ?
ಸಖತ್ತಾಗಿದೆ.
ಎಂಜಾಯ್ ಮಾಡ್ತಾ ಇದ್ಯಾ? ಇಲ್ಲ, ಇಷ್ಟೊತ್ತವರೆಗೂ ಫೋನ್ ನೋಡ್ತಾ ಇದ್ದ.
ಇಲ್ಲ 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 ಇಲ್ಲ
ಈಗ ಫೋನ್ ಕಿತ್ಕೊಂಡಿದ್ದಕ್ಕೆ ಎಲ್ಲಾರ್ಗೂ ಕಾರಲ್ಲಿ ಇರೋರ್ಗೆಲ್ಲ ಹಿಂಸೆ ಕೊಡ್ತಾ ಇದ್ದಾನೆ.
ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ, ಬರೀ ಇಲ್ಲ.
It's a long turn.
Long turn. ಸಮಗೂ driving ಮಾಡಕ್ ಇಷ್ಟನಾ?
ಅದೇ ಪಪ್ಪನ ಮುಂದೆ ಕುಸ್ಕೊಳಕ್ಕಾಗಲ್ಲ.
ನೀನೇನ್ ಬೇಬಿನ ಪಾಪ ಮುಂದೆ ಕೂತ್ಕೊಳ್ಳಕ್ಕೆ?
ಓ,
ಆದ್ರೂ ಕುಸ್ಕೋಬೋದಿತ್ತು.
ಕೂರಿಸ್ಕೊಂಡು ಓಡಿಸ್ಬೇಕಂತದ, ನೀನೇ ಓಡಿಸ್ಬೇಕು.
ಇನ್ನ 16 ಕಿಲೋಮೀಟರ್ಸ್ ಇದೆ.
ಆಯ್ತು.
ನಾಗರಹೊಳೆ ಹುಲಿ.
ನಾಗರಹೊಳಿ ಫಾರೆಸ್ಟ್ ವ್ಯೂ ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿದೆ.
This is so good.
ಇಲ್ಲಿ ಜರ್ನಿ ಮಾಡೋದೇ ಒಂಥರ ಚೆನ್ನ, ತುಂಬಾ ಚೆನ್ನಾಗಿರುತ್ತೆ. ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಎಲೆ ಎಲ್ಲ ಉದುರು ಬಿಟ್ಟಿದೆ ಮರದ್ದು. ಇನ್ನೇನು ಚಿಗುರುತ್ತೆ, ಆವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ನಾವು ಪೇಂಟಿಂಗ್ ಎಲ್ಲ ಮಾಡಿರ್ತೀವಲ್ಲ, ಆ ಥರ ಅನ್ನಿಸ್ತಾ ಇದೆ ನೋಡಕ್ಕೆ. ತುಂಬಾ ಚೆನ್ನಾಗಿದೆ. ಈಗ ಟೈಮ್ ಬಂದು 10 ಗಂಟೆ ಆಯ್ತು. ಇನ್ನೂ ಸ್ವಲ್ಪ ಅರ್ಲಿಯಾಗಿ ಬಂದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಈಗ ಸ್ವಲ್ಪ ಬಿಸಿಲು ಬರಕ್ಕಾಗಿದೆ, ಆದ್ರೂ ಚೆನ್ನಾಗಿದೆ. ಇಲ್ಲಿ ಜರ್ನಿನೇ ಒಂಥರ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸಮ ಮಾತಾಡು.
ನಾನು ವಿಡಿಯೋ ಮಾಡ್ತೀನಿ.
ಅವನು ವಿಡಿಯೋ ಮಾಡ್ತಾ ಇದ್ದಾನಂತೆ. ನಾವು ಲಾಸ್ಟ್ ಇಯರ್ ಬಂದಿದ್ವಿ, ಏಪ್ರಿಲ್ ಟೈಮಲ್ಲಿ ಬಂದಿದ್ವಿ. ಆಗ ಫುಲ್ ಗ್ರೀನರಿ ಆಗಿತ್ತು. ಆಗೊಂಥರ ವ್ಯೂ ಇದೆ, ಈಗೊಂಥರ ವ್ಯೂ ಇದೆ. ಸಮು ನೋಡಿ ವಿಡಿಯೋ ಮಾಡ್ತಾ ಇದ್ದಾನೆ. ಸಮು ಚೆನ್ನಾಗಿದ್ಯಾ?
ನಂಗೆ ಏನೋ ಫೋಟೋ ತೆಗಿಯಕ್ಕೆ ಅನ್ಸಲ್ಲ.
ಫೋಟೋ ತೆಗಿತಾ ಇದ್ದಾನೆ ಅವನು. ಅವನಿಗೆ ಸ್ವಲ್ಪ ನೇಚರ್ ಫೋಟೋಸ್ ಎಲ್ಲ ತುಂಬಾನೇ ಇಷ್ಟ ಆಗುತ್ತೆ. ಗಿಡದ್ದು, ಫ್ಲವರ್ಸ್ದು, ಆ ಥರದ್ದೆಲ್ಲ ಫೋಟೋಸ್ ತುಂಬಾ ಚೆನ್ನಾಗಿ ತೆಗಿತಾನೆ.
ಜಸ್ಟ್ ತೆಗ್ದಿದ್ದು.
ಮತ್ತೆ ತುಂಬಾನೇ ಇಷ್ಟ ಆಗುತ್ತೆ ಅವನಿಗೆ ಫೋಟೋಸ್ ಎಲ್ಲ ತೆಗಿಯೋದು. ಚೆನ್ನಾಗಿದೆಯಾ ಸಮು?
ಚೆನ್ನಾಗಿ.
ತುಂಬಾನೇ ಚೆನ್ನಾಗಿ ಅನ್ಸುತ್ತೆ.
ಮರ, ಡ್ರೈ ಮರ, ಎಲೆಲ್ಲ ಉದುರು ಬಿಟ್ಟಿದೆ ಫೋಟೋದಲ್ಲಿ.
ನಾವು ಹುಣಸೂರ್ ಮೇಲೆ ಬಂದ್ವಿ, ಪಿರಿಯಾಪಟ್ಟಣ ಬಂದು ಪಿರಿಯಾಪಟ್ಟಣದಿಂದ ನೆಕ್ಸ್ಟ್ ಅಲ್ಲಿ ಸಿದ್ದಾಪುರ ಲೆಫ್ಟ್.
ಹುಣಸೂರು ಮೇಲೆಲ್ಲ, ಹುಣಸೂರು ರೋಡ್ ಮೇಲೆ.
ನಾವು ಹುಣಸೂರ್ ಮೇಲೆ ಬಂದು ನೆಕ್ಸ್ಟ್ ಪಿರಿಯಾಪಟ್ಟಣ ಸಿಕ್ಕಿದ ಮೇಲೆ ನೆಕ್ಸ್ಟ್ ಪಿರಿಯಾಪಟ್ಟಣ ಆದ ತಕ್ಷಣನೇ ಅಲ್ಲಿ ಒಂದು ಲೆಫ್ಟ್ ಸಿಗುತ್ತೆ. ಅಲ್ಲಿ ಸಿದ್ದಾಪುರ ಅಂತ ಬೋರ್ಡ್ ಇರುತ್ತೆ. ಆ ರೂಟಲ್ಲಿ ಬಂದ್ರೆ ನಮಗೆ ಒಂದು 28 ಕಿಲೋಮೀಟರ್ಸ್ ಆಗುತ್ತೆ ಅನ್ಸುತ್ತೆ. ಸಿದ್ದಾಪುರಕ್ಕೂ ಮುಂಚೆನೆ ಕರಡಿಗೂಡು ಅನ್ನೋದು ಪ್ಲೇಸ್ ಅದು. ಅದರಲ್ಲಿ ಟೀಕುಡ್ ಎಸ್ಟೇಟ್ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ನಾನು ಲಾಸ್ಟ್ ಏಪ್ರಿಲ್ ಅಲ್ಲೂ ಕೂಡ ಇಲ್ಲಿ ದೇವಸ್ಥಾನದ್ದು ವಿಡಿಯೋ ಹಾಕಿದ್ದೆ. ವಿಡಿಯೋ ನೋಡಿರ್ತೀರಾ ತುಂಬಾ ಜನ. ಇಲ್ಲಿ ಪ್ಲೇಸ್ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾನೇ ಚೆನ್ನಾಗಿದೆ. ಬನ್ನಿ ದೇವಸ್ಥಾನ ತೋರಿಸ್ತೀನಿ ಹೇಗೆಲ್ಲ ಇದೆ ಅನ್ನೋದನ್ನ ನೋಡ್ತಾ ಹೋಗ್ತೀರಾ. ಟೆಂಪಲ್ಗೆ ಇನ್ನೊಂದು 5 ಕಿಲೋಮೀಟರ್ಸ್ ಇದೆ. ಇಲ್ಲೆಲ್ಲ ನೋಡ್ತಾ ಇದ್ದೀರಾ ಕಾಫಿ ಪ್ಲಾಂಟೇಶನ್, ಹಾಗೆ ಮೆಣಸೆಲ್ಲ ಹಾಕೊಂಡಿರ್ತಾರೆ. ಕಾಫಿ ಪ್ಲಾಂಟೇಶನ್ ನೋಡ್ತಾ ಇದ್ದೀರಾ.
ಕರಡಿ ಬೆಟ್ಟಕ್ಕೆ ಹೋಯಿತು ಹೋಯಿತು ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು ಹೋಯಿತು.
ನಾವು ದೇವಸ್ಥಾನದ ನಿಯರಿಗೆ ಬರ್ತಾ ಇದ್ದೀವಿ. ಇದು ದೇವಸ್ಥಾನದ ಎಂಟ್ರೆನ್ಸ್ ಗೇಟು. ನಿಮಗೆ ಅಲ್ಲಲ್ಲಿ ಚಾಮುಂಡೇಶ್ವರಿ ಟೆಂಪಲ್ ರೋಡ್ ಅಂತ ಕಾಣಿಸುತ್ತೆ. ಅಲ್ಲಲ್ಲಿ ಟರ್ನ್ ಆಗಿ ಬಂದರೆ ನಾವು ದೇವಸ್ಥಾನಕ್ಕೆ ಎಂಟ್ರಾಗ್ತೀವಿ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ತುಂಬ ವಿಶಾಲವಾದ ಜಾಗದಲ್ಲಿ ಮಧ್ಯದಲ್ಲಿ ದೇವಸ್ಥಾನ ಇದೆ. ನೇಚರ್ ಮಧ್ಯದಲ್ಲಿ ದೇವಸ್ಥಾನ ಇದೆ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಪುರೋಹಿತರು ಲಾಸ್ಟ್ ಟೈಮ್ ಬಂದಾಗಲೇ ಹೇಳಿದ್ರು, ನೀವು ಬರೋದಿದ್ರೆ ಕಾಲ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವು ಹಿಂದಿನ ದಿನನೇ ಕಾಲ್ ಮಾಡಿದ್ವಿ. ಹಿಂದಿನ ದಿನ ಹುಣ್ಣಿಮೆ ಇದ್ದಿದ್ರಿಂದ ಹುಣ್ಣಿಮೆ ವಿಶೇಷ ಪೂಜೆ ನಡೆಯುತ್ತಂತೆ ದೇವಸ್ಥಾನದಲ್ಲಿ. ಹಾಗಾಗಿ ವಿಶೇಷ ಅಲಂಕಾರ, ವಿಶೇಷ ಪೂಜೆಯನ್ನ ಮಾಡಿದ್ರು. ನಾವು ಪುರೋಹಿತರಿಗೆ ಕಾಲ್ ಮಾಡಿದ್ರಿಂದ ಅವರು ನಾವು ಬರೋವರೆಗೂ ವೆಯ್ಟ್ ಮಾಡಿ ಪೂಜೆನ ಮಾಡಿರಲಿಲ್ಲ. ಹಿಂದಿನ ದಿನ ವಿಶೇಷ ಪೂಜೆ ಆಗಿ ಅಲಂಕಾರ ಎಲ್ಲ ಇದ್ದಿದ್ದರಿಂದ ದೀಪ ಹಚ್ಚಿ ನಮ್ಮನ್ನು ವೆಯ್ಟ್ ಮಾಡ್ತಾಯಿದ್ರು. ನಾವು ಹೋಗಿ ಎಲ್ಲ ಪೂಜೆ ಸಾಮಾನು ಹಾಗೆಯೇ ಹೂವಿನ ಹಾರಗಳು ಎಲ್ಲವನ್ನು ರೆಡಿ ಮಾಡಿಕೊಟ್ಟಿದ ತಕ್ಷಣ ಅವರು ಪೂಜೆಯನ್ನು ಶುರು ಮಾಡಿದ್ರು. ಪೂಜೆ ತುಂಬಾ ಚೆನ್ನಾಗಿ ಮಾಡಿದ್ರು. 2-2.5 ಅವರ್ಸ್ ತಗೊಂಡು ಪ್ರತಿಯೊಂದು ಶ್ಲೋಕಗಳು ಪೂಜೆಯನ್ನು ಮಾಡಿಕೊಟ್ರು. ನಮಗಂತೂ ತುಂಬಾ ಖುಷಿ ಆಯಿತು. ನಾವು ಪೂಜೆ ಸಾಮಾನು, ಮಡ್ಲಕ್ಕಿ ಸಾಮಾನು, ಹಾರಗಳನ್ನು ತಗೊಂಡು ಹೋಗ್ತೀವಿ. ನನ್ನ ಹಸ್ಬೆಂಡ್ಗೆ ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಹೂವಿನ ಹಾರಗಳು ಹಾಗೆ ಹೂವನ್ನು ಜಾಸ್ತಿ ತೊಗೊಂಡು ಹೋಗಬೇಕು, ಅವ್ರಿಗೆ ಅದೇ ಖುಷಿ. ಆಲ್ಮೋಸ್ಟ್ 1 ಇಯರ್ ಆಗಕ್ಕೆ ಬಂತು. ನಾವು ಲಾಸ್ಟ್ ಇಯರಲ್ಲಿ ಹೋಗಿದ್ವಿ, ಮಾರ್ಚ್ ಅಥವಾ ಏಪ್ರಿಲಲ್ಲಿ ಹೋಗಿದ್ವಿ ಅನ್ಸುತ್ತೆ. 1 ಇಯರ್ ಆಗಕ್ಕಾಗಿದೆ. ಆದರೂ ಪುರೋಹಿತರು ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು, ನೀವು ಯೂಟ್ಯೂಬರ್ ಅಲ್ವಾ ಅಂತ ಎಲ್ಲ ಹೇಳಿ ಮಾತಾಡ್ಸಿದ್ರು. ಹಾಗೇನೆ ಹಿಂದಿನ ದಿನದ ಅಲಂಕಾರ ಪೂಜೆ ನೋಡ್ತಾ ಇದ್ದೀರಾ. ದೇವಸ್ಥಾನಕ್ಕೆ ಇನ್ನೊಂದು ಫ್ಯಾಮಿಲಿಯವ್ರು ಬಂದಿದ್ರು, ಅವರಿಗೆ ಮಹಾಮಂಗಳಾರತಿ ಪೂಜೆಯನ್ನ ಮಾಡಿಕೊಟ್ರು. ನಮ್ಮನ್ನ ವೆಯ್ಟ್ ಮಾಡಿ ಪೂಜೆ ಕಂಪ್ಲೀಟ್ ಆದ್ಮೇಲೆ ಮಹಾಮಂಗಳಾರತಿ ತಗೊಂಡು ಹೋಗೋರಂತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಅಲ್ಲೇ ಕುತ್ಕೊಂಡು 2.5 ಗಂಟೆಗಳ ಕಾಲ ಪೂಜೆಯನ್ನ ಮಾಡಿದ್ರು. ತುಂಬಾನೇ ಚೆನ್ನಾಗಿ ಪೂಜೆಯನ್ನ ಮಾಡಿದ್ರು. ಹಾಗೇನೆ ನಾನು ಲಾಸ್ಟ್ ಇಯರು ಇಲ್ಲಿಗೆ ಬಂದಿದ್ದೆ ಅಂತ ಹೇಳಿದೆ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ನೋಡಿರ್ತೀರ, ಈಗಿನ ಹೊಸ ವ್ಯೂವರ್ಸ್ ಆದರೆ ಯಾಕೆ ಬಂದಿದ್ದೆ ಅಂತ ಹೇಳ್ತೀನಿ. ನನ್ನ ಕಸಿನ್ ಮದುವೆಯನ್ನ ಇದೇ ದೇವಸ್ಥಾನದಲ್ಲಿ ಮಾಡಿದ್ರು. ಆಗ ನಾವು ಬಂದಿದ್ವಿ. ಮದುವೆಯನ್ನ ಅಟೆಂಡ್ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಹೋದ್ವಿ. ನಾವು ವಿಡಿಯೋ ಏನು ಮಾಡಿರ್ಲಿಲ್ಲ. ಅದಾಗಿ ಒಂದ್ ತಿಂಗಳು ಆಗಿತ್ತು ಅನ್ಸುತ್ತೆ. ನನ್ನ ಹಸ್ಬೆಂಡ್ ಕನ್ಸಲ್ಲಿ ದೇವಸ್ಥಾನ ದೇವರು ಎಲ್ಲ ಕಾಣಿಸಿತ್ತಂತೆ. ಹಾಗಾಗಿ ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಹೋಗೋಣ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರೋಣ ಅಂತ ಹೇಳಿದ್ರು. ಅದಾಗಿ 1.5 ತಿಂಗಳಿಗೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ಬರುವಾಗ ನಾವು ಹಿಂದಿನ ದಿನ ಸಡನ್ ಪ್ಲಾನ್ ಮಾಡಿದ್ರಿಂದ ಪೂಜೆ ಸಾಮಾನು ಏನೂ ರೆಡಿ ಮಾಡ್ಕೊಂಡಿರ್ಲಿಲ್ಲ. ಹೋಗ್ತಾ ದಾರಿಯೆಲ್ಲ ತಗೊಂಡು ಹೋಗೋಣ ಅಂತ ಹೊರಟಿದ್ವಿ. ಹೋಗ್ತಾ ನಾವು ಪಿರಿಯಾಪಟ್ಟಣದಲ್ಲಿ ಪೂಜೆ ಸಾಮಾನನ್ನ ತಗೊಳ್ಳೋಣ ಅಂತ ನಿಲ್ಸಿದ್ವಿ. ಹೂವಿನ ಹಾರ ಮತ್ತೆ ಪೂಜೆ ಸಾಮಾನು ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಹಾಗೇನೆ ಅಲ್ಲಿ ತಗೊಳ್ತಾ ತಗೊಳ್ತಾ ಸೀರೆ, ಮಡ್ಲಕ್ಕಿ ಎಲ್ಲ ಸಿಕ್ತು. ನಮ್ಗಂತೂ ತುಂಬಾನೇ ಖುಷಿ ಆಯ್ತು. ನಾವ್ ಎಷ್ಟೊಂದ್ ದೇವಸ್ಥಾನಕ್ಕೆ ಮಡ್ಲಕ್ಕಿ ಸೀರೆ ಕೊಡ್ತೀವಿ ಅಂದ್ರೆ ನಾವು ಎಲ್ಲಾ ರೆಡಿ ಮಾಡ್ಕೊಳ್ಳೋಕೆ ಕಷ್ಟ ಆಗಿರುತ್ತೆ. ನಾವೇನು ಅನ್ಕೊಳ್ದೆ ಎಲ್ಲ ಸಿಕ್ತಲ್ಲ ಅಂತ ನಮ್ಗೆ ತುಂಬಾನೇ ಖುಷಿ ಆಯ್ತು. ಬಂದ್ವಿ. ಬಂದು ಪೂಜೆ ಮಾಡಿಸ್ಕೊಂಡು ನಮ್ಮ ಜೀವನದ ಒಂದು ವಿಶೇಷ ವಿಷಯ ಅಂತ ಹೇಳ್ಬೋದು, ಅದನ್ನ ನಾವು ಕೇಳ್ಕೊಂಡು ಹೋಗಿದ್ವಿ. ಎಲ್ಲಾರು ಹೇಳ್ತಿದ್ರು ಇಲ್ಲಿ ಬಂದು ಏನನ್ನೇ ಕೇಳ್ಕೊಂಡು ಹೋದ್ರೆ ಬೇಗ ಫಲಿಸುತ್ತೆ ಅಂತ ಹೇಳ್ತಿದ್ರು. ನಮ್ಗೆ ಒಂದು ಇಂಪಾರ್ಟೆಂಟ್, ನಮ್ಮ ಜೀವನದ ಒಂದು ಇಂಪಾರ್ಟೆಂಟ್ ವಿಷಯ, ಅದನ್ನ ಕೇಳ್ಕೊಂಡು ಹೋಗಿದ್ವಿ. ನಾವು ಪೂಜೆ ಮಾಡಿಸ್ಕೊಂಡು ಬಂದ 4-5 ತಿಂಗಳಲ್ಲೇ ನಾವೇನು ಕೇಳ್ಕೊಂಡಿದ್ವಿ ಅದು ನಮಗೆ ಆಯ್ತು. ನಮಗೆ ಆಗ ತುಂಬಾನೇ ಖುಷಿ ಆಯ್ತು. ಅವಾಗಿಂದ ಹೋಗೋಣ, ಪೂಜೆ ಮಾಡಿಸ್ಕೊಂಡ್ ಬರೋಣ ಬರೋಣ ಅಂತ ಹೇಳ್ತಾ ಇದ್ವಿ. ಓಕೆ ಆಗ್ತಾ ಇರ್ಲಿಲ್ಲ, ಮತ್ತೆ ಡಿಲೇ ಆಗ್ತಾನೆ ಇತ್ತು. ಫೈನಲಿ ಇವತ್ತು ನಾವು ದೇವಸ್ಥಾನಕ್ಕೆ ಬಂದು ಪೂಜೆಯನ್ನ ಮಾಡಿಸ್ಕೊಂಡು ಬಂದಿದ್ದೀವಿ. ಪೂಜೆ ಶುರು ಆಗ್ತಾ ಇದೆ, ನೋಡ್ತಾ ಹೋಗಿ.
ದೇವಸ್ಥಾನದಲ್ಲಿ ಮುಖ್ಯವಾಗಿ ಚಾಮುಂಡೇಶ್ವರಿ ದೇವರಿದೆ, ಹಾಗೆಯೇ ಗಣಪತಿ ದೇವರಿದೆ. ಅಕ್ಕಪಕ್ಕದಲ್ಲಿ ನಿಮಗೆ ಕಲ್ಲಿನಲ್ಲಿ ಶಿವ ಪಾರ್ವತಿಯ ಆಯುಧವನ್ನು ಕೆತ್ತಿದ್ದಾರೆ. ನಾವು ಲಾಸ್ಟ್ ಟೈಮ್ ಹೋದಾಗ ಅದು ಓಪನ್ ಮಾಡಿರಲಿಲ್ಲ. ಈ ಸಲ ಓಪನ್ ಮಾಡಿ ಅಲ್ಲೂ ಕೂಡ ಪೂಜೆ ಮಾಡಿ ಕೊಟ್ಟರು. ನಾವು ಈ ಸಲನೇ ನೋಡಿದ್ದು, ನೀವು ಕೂಡ ವಿಡಿಯೋದಲ್ಲಿ ನೋಡಿರ್ತೀರ. ಹಾಗೆಯೇ ನಾವು ಸ್ವೀಟ್ ತೊಗೊಂಡೋಗಿದ್ವಿ, ನೈವೇದ್ಯ ಏನು ಕೊಡೋದು ಅಂತ ಹೇಳಿ ಸ್ವೀಟ್ ಗುರು ಸ್ವೀಟ್ಸಿಂದ ಸ್ವೀಟ್ ತೊಗೊಂಡೋಗಿದ್ವಿ. ಎಲ್ಲರಿಗೂ ಅದೇ ಸ್ವೀಟನ್ನು ಕೊಡಿಸಿದ್ರು ಪ್ರಸಾದವಾಗಿ. ಪುರೋಹಿತರು ಗುರು ಸ್ವೀಟ್ಸ್ ಬಗ್ಗೆ ಹೇಳ್ತಾ ಇದ್ರು, ಮೈಸೂರಲ್ಲಿ ಫೇಮಸ್ ಅಲ್ವಾ ಗುರು ಸ್ವೀಟ್ಸ್ ಅಂತ. ಹೌದು, ಮಾರ್ಕೆಟ್ಗೆ ಹೋಗಿದ್ರ ಹೂವು ಹಣ್ಣೆಲ್ಲ ತರೋದಕ್ಕೆ, ಅಲ್ಲೇ ಗುರು ಸ್ವೀಟ್ಸಿಂದ ಮೈಸೂರು ಪಾಕನ್ನು ತಂದಿದ್ರು ಹಸ್ಬೆಂಡು. ಅದನ್ನೇ ಪ್ರಸಾದವಾಗಿ ಕೊಡ್ತಾ ಇದ್ದೀವಿ ಎಲ್ಲರಿಗೂ. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಪೂಜೆ ಸಾಮಾನೆಲ್ಲ ಈಸ್ಕೊಂಡ್ವಿ. ಅದಾದಮೇಲೆ ನಾವು ಮನೆಯಿಂದನೇ ಉಪ್ಪಿಟ್ಟು ಕಾಫಿನ ಮಾಡಿಕೊಂಡು ಬಂದಿದ್ವಿ. ನಾವು ಮನೆಯಲ್ಲೇ ಟಿಫನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇನ್ನು ಅಲ್ಲಿ ಹೊರಡೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಸ್ವಲ್ಪ ಬಾಕ್ಸಿಗೆ ಹಾಕ್ಕೊಂಡು ಬಂದಿದ್ವಿ. ಇಲ್ಲಿ ಪೂಜೆ ಆದಮೇಲೆ ತಿನ್ನೋಣ ಅಂತ. ಫೈನಲಿ ಪೂಜೆ ಆಗಿದ್ದೆ 1 ಗಂಟೆ ಆಯಿತು, 1:15 ಆಯಿತು. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಒಂದು ಕಡೆ ಕೂತ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ಬಂದಿದ್ವಿ. ಉಪ್ಪಿಟ್ಟನ್ನು ತಿನ್ಕೊಂಡು ಟೀಯನ್ನು ಕುಡ್ಕೊಂಡು ಹೊರಡ್ತೀವಿ. ದೇವರ ದರ್ಶನ ಪೂಜೆ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಹಾಗೆ ನಾವು ಊಟನೂ ಕೂಡ ತಗೊಂಡೋಗಿದ್ರಿಂದ ಊಟನೂ ಮಾಡ್ದಂಗಾಯ್ತು. ಮತ್ತೆ ವಾಶ್ರೂಮ್ ಫೆಸಿಲಿಟೀಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ಎಲ್ಲ ಯೂಸ್ ಮಾಡ್ಕೋಬಹುದು. ಒಂದೊಂದು ದೇವಸ್ಥಾನದಲ್ಲೇ ಇರೋದೆಲ್ಲ ತುಂಬಾನೇ ಬೇಜಾರಾಗುತ್ತೆ. ನಾವು ಎಲ್ಲ ಪೂಜೆಯನ್ನ ಮುಗಿಸ್ಕೊಂಡು ರಿಟರ್ನ್ ಮೈಸೂರಿಗೆ ಹೊರಟಿದೀವಿ. ಬರ್ತಾನು ಕೂಡ ಜರ್ನಿ ತುಂಬಾನೇ ಚೆನ್ನಾಗಿರುತ್ತೆ. ನಮ್ಮ ಮೈಸೂರಲ್ಲಿ ತುಂಬಾನೇ ಬಿಸಿಲು. ಅಲ್ಲಿ ನಾವು ಹುಣಸೂರಿಂದ ಸ್ವಲ್ಪ ಮುಂದೆ ಬರೋವರೆಗೂ ನಮಗೆ ಬಿಸಿಲು ಅಷ್ಟು ಅನ್ಸೋದೇ ಇಲ್ಲ. ವೆದರ್ ತುಂಬಾನೇ ಚೆನ್ನಾಗಿತ್ತು. ಹಾಗೆ ನೇಚರ್ ವ್ಯೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.